ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಬಿ ಸಿ ಪಾಟೀಲರ ಮಗಳ ಗಂಡ ಬಿ ಸಿ ಪಾಟೀಲರ ಅಳಿಯ ಪ್ರತಾಪ್ ಕುಮಾರ್ ತಮ್ಮ ಪ್ರಾಣವನ್ನು ತಾವೇ ಕಳೆದುಕೊಂಡಿದ್ದಾರೆ. ಇದು ಈ ಕ್ಷಣದ ಶಾಕಿಂಗ್ ವಿಚಾರ. ಯಾಕೆ ಇದು ಈ ಕ್ಷಣದ ಶಾಕಿಂಗ್ ವಿಚಾರ ಅಂದರೆ, ಬಿ ಸಿ ಪಾಟೀಲರ ಅಳಿಯ ಪ್ರತಾಪ್ ಕುಮಾರ್ ಅವರೇನಿದ್ದಾರಲ್ಲ, ಅವರಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಇರಲಿಲ್ಲ, ಯಾವುದಕ್ಕೂ ಕೂಡ ಕಡಿಮೆ ಇರಲಿಲ್ಲ. ಕೋಟಿ ಕೋಟಿ ಒಡೆಯ ಈ ಪ್ರತಾಪ್ ಕುಮಾರ್. ಹಾಗಾದರೆ ಈ ಪ್ರತಾಪ್ ಕುಮಾರ್ ಈ ರೀತಿಯಾಗಿ ಮಾಡಿಕೊಳ್ಳೋದಕ್ಕೆ ಕಾರಣ ಏನು? ಈ ಪ್ರತಾಪ್ ಕುಮಾರ್ ಯಾರು? ಆ ಎಲ್ಲದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಹಾಗಾದರೆ ಈ ಘಟನೆ ಏನು ಅನ್ನೋದನ್ನು ನಿಮಗೆ ಮೊದಲಿಗೆ ವಿವರಿಸ್ತಾ ಹೋಗ್ತೀನಿ. ಇವತ್ತು ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಪ್ರತಾಪ್ ಕುಮಾರ್ ಅವರು ತಮ್ಮ ಊರಾದಂತಹ ಕತ್ತಲಗೆರೆಗೆ ಕಾಲನ್ನು ಮಾಡ್ತಾರೆ. ಕತ್ತಲಗೆರೆಗೆ ಕಾಲ್ ಮಾಡಿ, ನಾನು ಈ ರೀತಿಯಾಗಿ ಹೊನ್ನಾಳಿ ಕಡೆಗೆ ಹೋಗ್ತಾ ಇದ್ದೀನಿ, ಹೊನ್ನಾಳಿ ಕಡೆಗೆ ಹೋಗುವ ದಾರಿ ಮಧ್ಯದಲ್ಲಿ ನಾನು ವಿಷವನ್ನು ಸೇವಿಸಿ ನನ್ನ ಪ್ರಾಣವನ್ನು ನಾನು ಕಳೆದುಕೊಳ್ತೇನೆ ಅಂತ ಹೇಳಿ ಫೋನನ್ನು ಕಟ್ ಮಾಡ್ತಾರೆ. ಆಗ ಅವರ ಮನೆಯವರು BC Patil ಅವರಿಗೆ ಈ ವಿಚಾರವನ್ನು ತಿಳಿಸ್ತಾರೆ. ತಕ್ಷಣ ಎಚ್ಚೆತ್ತಂತಹ BC Patil ಅವರು ಹೊನ್ನಾಳಿ ಪೊಲೀಸರಿಗೆ ಈ ವಿಚಾರವನ್ನು ಮುಟ್ಟಿಸ್ತಾರೆ. ನಮ್ಮ ಅಳಿಯ ಈ ರೀತಿಯಾಗಿ ಫೋನ್ ಮಾಡಿ ಮನೆಯವರ ಜೊತೆ ಮಾತನಾಡ್ತಾ ಇದ್ದಾರಂತೆ, ಹೊನ್ನಾಳಿ ಬಳಿ ಹೋಗ್ತಾ ಇದ್ದಾರಂತೆ, ಸ್ವಲ್ಪ ವಿಚಾರಿಸಿ ನೋಡಿ ಅಥವಾ ಸ್ವಲ್ಪ ಅದನ್ನು ಏನಂತ ಗಮನಿಸಿ ಅಂತ ಹೇಳ್ತಾರೆ. ತಕ್ಷಣ ಕಾರ್ಯಪ್ರವೃತ್ತರಾದಂತಹ ಹೊನ್ನಾಳಿ ಪೊಲೀಸರು ಹುಡುಕಾಡೋದಕ್ಕೆ ಶುರು ಮಾಡ್ತಾರೆ. ಎಲ್ಲಿ ಹೋಗಿದ್ದಾರೆ, ಹೊನ್ನಾಳಿ ಭಾಗದಲ್ಲಿ ಎಲ್ಲಿದ್ದಾರೆ, ಏನು ಅನ್ನೋದು ಮತ್ತು ಯಾವ ಕಾರಿನಲ್ಲಿ ಹೋಗಿದ್ದಾರೆ, ಕಾರ್ ನಂಬರ್ ಅದೆಲ್ಲವನ್ನ ಪಡೆದುಕೊಂಡು ಹುಡುಕಾಡೋದಕ್ಕೆ ಶುರು ಮಾಡ್ತಾರೆ. ಹೀಗೆ ಪೊಲೀಸರು ಹುಡುಕಾಟ ನಡೆಸಿದಂತಹ ಸಂದರ್ಭದಲ್ಲಿ ಅರಕೆರೆ ಅನ್ನುವಂತಹ ಭಾಗದಲ್ಲಿ, ಇದು ದಾವಣಗೆರೆ ಮತ್ತು ಶಿವಮೊಗ್ಗ ಮಾರ್ಗ ಮಧ್ಯದಲ್ಲಿ ಈ ಒಂದು ಭಾಗ ಬರುತ್ತೆ. ಅದು ಕಂಪ್ಲೀಟ್ ಆಗಿ ಕಾಡಿನಿಂದ ಕೂಡಿರುವಂತಹ ಒಂದು ಮಾರ್ಗ ಅದು. ಸೊ ಆ ಮಾರ್ಗ ಮಧ್ಯದಲ್ಲಿ ಒಂದು ಕಾರ್ ನಿಂತಿರುತ್ತೆ. ಕಾರ್ ನಿಂತಿರೋದನ್ನು ಗಮನಿಸಿದಂತಹ ಸ್ಥಳೀಯರು ಹೊನ್ನಾಳಿ ಪೊಲೀಸರಿಗೆ ಇನ್ಫಾರ್ಮ್ ಮಾಡ್ತಾರೆ, ಬಹಳ ಹೊತ್ತಿನಿಂದ ಈ ರೀತಿಯಾದಂತಹ ಕಾರು ಇಲ್ಲಿ ನಿಂತ್ಕೊಂಡಿದೆ ಅಂತ. ಆಗ ಹೊನ್ನಾಳಿ ಪೊಲೀಸರು ಅಲ್ಲಿ ಹೋಗಿ ನೋಡಿದಾಗ ಕಾರಿನಲ್ಲಿ BC ಪಾಟೀಲರ ಅಳಿಯ ಪ್ರತಾಪ್ ಕುಮಾರ್ ವಿಷವನ್ನ ಸೇವಿಸಿ ವಿಲವಿಲ ಒದ್ದಾಡ್ತಾ ಇರ್ತಾರೆ. ಈ ವಿಲವಿಲ ಒದ್ದಾಡ್ತಾ ಇದ್ದಂತಹ ಪ್ರತಾಪ್ ಕುಮಾರನ್ನ ಅಲ್ಲಿನ ಸದ್ಯಕ್ಕೆ ಸ್ಥಳೀಯ ಒಂದು ಖಾಸಗಿ ಆಸ್ಪತ್ರೆಗೆ, ಹೊನ್ನಾಳಿಯ ಒಂದು ಆಸ್ಪತ್ರೆಗೆ ಅಲ್ಲಿ ಕರೆದುಕೊಂಡು ಹೋಗ್ತಾರೆ. ಹೊನ್ನಾಳಿ ಆಸ್ಪತ್ರೆಯಲ್ಲಿ ಪರಿಶೀಲನೆ ನಡೆಸಿದಂತಹ ವೈದ್ಯರು, ಪರೀಕ್ಷೆ ಮಾಡಿದಂತಹ ವೈದ್ಯರು, ಇಲ್ಲ, ವಿಷ ಈಗ ಆಲ್ರೆಡಿ ದೇಹದ ಪೂರ್ತಿಯಾಗಿ ವಿಸ್ತರಿಸಿಬಿಟ್ಟಿದೆ, ಇಲ್ಲಿ ಇದ್ದರೆ ಬಹಳ ಅಪಾಯ ಆಗತ್ತೆ, ನಾವು ಇಲ್ಲಿ ಉಳಿಸಿಕೊಳ್ಳೋದು ಚಾನ್ಸಸ್ ಬಹಳ ಅಂದರೆ ಬಹಳ ಕಡಿಮೆ ಇದೆ, ಹಾಗಾಗಿ ತಕ್ಷಣಕ್ಕೆ ಬೇರೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ, ಇಲ್ಲಿ ನಮ್ಮಲ್ಲಿ ಆ ಸೌಲಭ್ಯಗಳು ಇಲ್ಲ ಅಂತ ಹೊನ್ನಾಳಿಯ ಆಸ್ಪತ್ರೆಯ ಸಿಬ್ಬಂದಿಗಳು ಹೇಳ್ತಾರೆ. ಅಲ್ಲಿಂದ ಅವರನ್ನ ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಗೆ ಕರೆದುಕೊಂಡು ಬರ್ತಾರೆ. ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಗೆ ಕರೆದುಕೊಂಡು ಬಂದಾಗ ಅಷ್ಟರಲ್ಲಾಗಲೇ ಸಮಯ ಬಹಳ ಅಂದರೆ ಬಹಳ ತಡವಾಗಿ ಹೋಗಿರುತ್ತೆ. ಅಲ್ಲಿ ವೈದ್ಯರು ಪರೀಕ್ಷೆಯನ್ನು ಮಾಡ್ತಾರೆ, ಒಂದಷ್ಟು ಚಿಕಿತ್ಸೆಯನ್ನು ಕೂಡ ಕೊಡ್ತಾರೆ. ಆದರೆ ಅಂತಿಮವಾಗಿ ಚಿಕಿತ್ಸೆ ಫಲಕಾರಿಯಾಗದೆ ಪ್ರತಾಪ್ ಕುಮಾರ್ ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಮೃತಪಡ್ತಾರೆ. ಗೆಳೆಯರೆ, ಇದು ಈಗ ಶಾಕಿಂಗ್ ವಿಚಾರ. ಯಾಕೆ ಅಂದರೆ ಅವರಿಗೆ ಯಾವುದೇ ರೀತಿಯಾದಂತಹ ಕಡಿಮೆ ಏನೂ ಇರಲಿಲ್ಲ, ಆರ್ಥಿಕ ಸಮಸ್ಯೆ ಅಂತೂ ಕೂಡ ಅಂತಹದ್ದು ಯಾವುದೂ ಕೂಡ ಇರಲಿಲ್ಲ. ಯಾಕೆಂದರೆ ಸ್ವತಃ BC ಪಾಟೀಲರು ಅವರ ಅಳಿಯ ಪ್ರತಾಪ್ ಕುಮಾರ್ ಅವರನ್ನು ಸ್ವಂತ ಮಗನ ಹಾಗೆ ನೋಡ್ಕೊಳ್ತಾ ಇದ್ರು. ಯಾಕೆಂದರೆ ಅವರ ಮೊದಲ ಮಗಳು ಇದ್ದಾರಲ್ಲ ಸೌಮ್ಯ ಪಾಟೀಲ್, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಬಿ ಸಿ ಪಾಟೀಲರಿಗೆ ಇಬ್ಬರು ಮಕ್ಕಳು. ಮೊದಲನೆಯವರು ಸೌಮ್ಯ ಪಾಟೀಲ್, ಅವರಿಗೆ ಪ್ರತಾಪ್ ಕುಮಾರ್ ಅವರನ್ನು ಮದುವೆ ಮಾಡಿ ಕೊಟ್ಟಿರ್ತಾರೆ. ಇನ್ನು ಎರಡನೇ ಮಗಳು ಸೃಷ್ಟಿ ಪಾಟೀಲ್, ಇತ್ತೀಚೆಗೆ ಅವರ ವಿವಾಹವೂ ಕೂಡ ಆಗುತ್ತೆ. ಅವರು ಗರಡಿ ಸಿನಿಮಾದಲ್ಲಿ ವಿಲನ್ ಪಾತ್ರದಲ್ಲಿ ನಟಿಸಿದ್ದಾರೆ. ಸೊ ಈಗ ಈ ವಿಚಾರಕ್ಕೆ ಬರ್ತೀನಿ. ಮೊದಲನೇ ಮಗಳು ಸೌಮ್ಯ ಅವರನ್ನ ಕಂಡ್ರೆ ಬಿ ಸಿ ಪಾಟೀಲರಿಗೆ ವಿಪರೀತವಾದಂತಹ ಪ್ರೀತಿ. ಮೊದಲಿಗೆ ಹುಟ್ಟಿದವರು, ಅವರು ಹುಟ್ಟಿದಾದ್ಮೇಲೆ ನನಗೆ ಅದೃಷ್ಟ ಬಂದಿತ್ತು ಅನ್ನುವಂತಹ ಕಾರಣಕ್ಕೋ ಏನೋ ಗೊತ್ತಿಲ್ಲ, ವಿಪರೀತವಾದಂತಹ ಪ್ರೀತಿ. ಹಾಗಾಗಿ ಮಗಳನ್ನು ಮನೆಯಲ್ಲಿಯೇ ಇಟ್ಕೋಬೇಕು, ಮದುವೆ ಮಾಡಿ ಕಳುಹಿಸಬಾರ್ದು, ಮನೆ ಅಳಿಯನನ್ನಾಗಿ ಮಾಡ್ಕೊಳ್ಬೇಕು ಅಂತ ಬಿ ಸಿ ಪಾಟೀಲ್ ಯೋಚನೆ ಮಾಡ್ತಾ ಇರಬೇಕಾದ್ರೆ ಅವರ ಕಣ್ಣಿಗೆ ಕಂಡಿದ್ದು ಇದೇ ಪ್ರತಾಪ್ ಕುಮಾರ್. ಈ ಪ್ರತಾಪ್ ಕುಮಾರ್ ಬೇರೆ ಯಾರೂ ಅಲ್ಲ, ಬಿ ಸಿ ಪಾಟೀಲರ ಪತ್ನಿ ವನಜ ಇದ್ದಾರಲ್ಲ ಅವರ ಸ್ವಂತ ತಮ್ಮ. ಹಾಗಾಗಿ ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ಏನೂ ಮಿಸ್ಅಂಡರ್ಸ್ಟ್ಯಾಂಡಿಂಗು ಆ ತರಹದ್ದು ಏನೂ ಕೂಡ ಬರೋದಿಲ್ಲ ಅನ್ನುವಂತಹ ಕಾರಣಕ್ಕಾಗಿ ಅವರನ್ನು ಮದುವೆ ಮಾಡಿಕೊಡ್ತಾರೆ. 15 ವರ್ಷಗಳ ಹಿಂದೆ ಮದುವೆ ಮಾಡಿಕೊಡ್ತಾರೆ. ಎಲ್ಲವೂ ಕೂಡ ಚೆನ್ನಾಗೇ ಇತ್ತು. ಸಂಸಾರದಲ್ಲಿ ಯಾವುದೇ ರೀತಿಯಾದಂತಹ ಜಗಳ ಆ ತರಹದ್ದು ಯಾವುದೂ ಕೂಡ ಇರಲಿಲ್ಲ. ಆದರೆ ಈ ದಂಪತಿಗಳಿಗೆ ಇದ್ದಂತಹ ಕೊರಗು ಏನು ಅಂದರೆ 15 ವರ್ಷಗಳಾದರೂ ಕೂಡ ಇನ್ನೂ ಮಕ್ಕಳಾಗಿರಲಿಲ್ಲ. ಈ ಸೋದರ ಸಂಬಂಧಿಯಲ್ಲಿ ಮದುವೆ ಮಾಡಿಕೊಟ್ರೆ ಈ ರೀತಿಯಾದಂತಹ ಸಮಸ್ಯೆಗಳು ಕಾಣುತ್ತೋ ಏನೋ ಕಾಣುತ್ತೆ ಅಂತ ಹೇಳ್ತಾರೆ. ಬಹುಶಃ ಆ ಕಾರಣಕ್ಕೆ ಅವರಿಗೆ ಮಕ್ಕಳಾಗಿಲ್ಲ ಅನ್ಸುತ್ತೆ. ಸೊ ಈ ರೀತಿಯಾಗಿ ಬಿ ಸಿ ಪಾಟೀಲರ ಎಲ್ಲ ವ್ಯವಹಾರಗಳನ್ನು ಅವರೇ ನೋಡ್ಕೊಳ್ತಾ ಇದ್ರು. ಬಿ ಸಿ ಪಾಟೀಲರ ಹೆಸರಿನಲ್ಲಿದೆಯಲ್ಲ 90 ಎಕರೆ ಕೃಷಿ ಭೂಮಿ, ಅದರ ವ್ಯವಹಾರವನ್ನು ಕೂಡ ಇದೇ ಪ್ರತಾಪ್ ಅವರೇ ನೋಡ್ಕೊಳ್ತಾ ಇದ್ರು. ಇನ್ನು ಬಿ ಸಿ ಪಾಟೀಲ್ ಅವರು ಸಚಿವರಾಗಿದ್ದಾಗಲೂ ಕೂಡ ಅವರ ಎಲ್ಲ ವ್ಯವಹಾರಗಳನ್ನು ಕೂಡ ಇದೇ ಪ್ರತಾಪ್ ನೋಡ್ಕೊಳ್ತಾ ಇದ್ರು. ಒಂದು ರೀತಿಯಲ್ಲಿ ಬಿ ಸಿ ಪಾಟೀಲ್ ಅವರಿಗೆ ಮಗನ ತರಹದಲ್ಲಿದ್ದರು. ಬಿ ಸಿ ಪಾಟೀಲ್ ನಂತರ ಯಾರು ಅಂದಾಗ ಪ್ರತಾಪ್ ಕುಮಾರ್ ಅಂತ ಹೇಳಲಾಗಿತ್ತು. ಆದರೆ ಅಂತಹ ಪ್ರತಾಪ್ ಕುಮಾರ್ ಈಗ ಈ ತರಹ ಮಾಡ್ಕೊಂಡು ಬಿಟ್ಟಿದ್ದಾರೆ. ಈ ತರಹ ಮಾಡ್ಕೊಳ್ಳೋದಕ್ಕೆ ಕಾರಣ ಏನು ಅನ್ನೋದು ಇವತ್ತಿಗೂ ಕೂಡ ಈಗಲೂ ಕೂಡ ನಿಗೂಢ. ನಾನು ಈ ವಿಡಿಯೋವನ್ನು ಅಪ್ಲೋಡ್ ಮಾಡುವ ಸಮಯಕ್ಕೆ ಯಾವುದೇ ಕಾರಣ ತಿಳಿದು ಬಂದಿಲ್ಲ. ಆದರೆ ಸಾರ್ವಜನಿಕ ವಲಯದಲ್ಲಿ ಒಂದಷ್ಟು ಚರ್ಚೆಗಳ ಆರಂಭ ಆಗಿದೆ. ಪೊಲೀಸರು ನಾನಾ ವಿಧದಲ್ಲಿ ತನಿಖೆಯನ್ನು ಕೂಡ ಆರಂಭ ಮಾಡಿದ್ದಾರೆ. ಯಾಕೆ ಅಂದರೆ ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆ ಆ ತರಹದ್ದು ಏನೂ ಇರಲಿಲ್ಲ, ಆರ್ಥಿಕ ಸಮಸ್ಯೆ ಅಂತೂ ಇರಲೇ ಇರಲಿಲ್ಲ. ಸೊ ಇಂತಹ ಪ್ರತಾಪ್ ಯಾಕೆ ಈ ತರಹ ಮಾಡಿಕೊಂಡ್ರು ಅಂತ ಈಗ ಕಾಡ್ತಾ ಇರುವಂತಹ ಒಂದಷ್ಟು ಪ್ರಶ್ನೆ ಏನು ಅಂದರೆ, ಯಾವುದಾದರೂ ಆರ್ಥಿಕ ಒತ್ತಡದಲ್ಲಿ ಪ್ರತಾಪ್ ಏನಾದರೂ ಸಿಕ್ಕಿ ಹಾಕ್ಕೊಂಡಿದ್ರಾ, ಮನೆಯಲ್ಲಿ ಹೇಳದೆ ಏನಾದರೂ ವ್ಯವಹಾರವನ್ನು ಮಾಡೋದಕ್ಕೋಗಿ ಅಲ್ಲಿ ಏನಾದರೂ ನಷ್ಟವನ್ನು ಅನುಭವಿಸಿ ಲಕ್ಷಾಂತರ ರೂಪಾಯಿ ನಷ್ಟವನ್ನು ಅನುಭವಿಸಿ ಅದನ್ನು ಮನೆಯವರಿಗೂ ಕೂಡ ಹೇಳೋಕ್ಕಾಗದೆ ಅಂತಹ ನೋವಿನಲ್ಲಿ ಏನಾದರೂ ಪ್ರತಾಪ್ ಇದ್ರ ಅನ್ನುವಂತಹ ಒಂದಷ್ಟು ಚರ್ಚೆಗಳು ಈಗ ಶುರುವಾಗಿದೆ. ಅದೇ ಆ ಆಯಾಮದಲ್ಲಿಯೂ ಕೂಡ ಈಗ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಅದನ್ನು ಹೊರತುಪಡಿಸಿದ್ರೆ ಇತ್ತೀಚಿನ ದಿನಗಳಲ್ಲಿ ಈ ದೊಡ್ಡ ದೊಡ್ಡ ಮಕ್ಕಳನ್ನು, ದೊಡ್ಡ ದೊಡ್ಡ ಮನೆಯವರನ್ನ ಹನಿ ಟ್ರಾಪ್ಗೆ ಬೀಳಿಸುವಂತಹ ಒಂದಷ್ಟು ಗ್ಯಾಂಗ್ಗಳೀಗ ಹುಟ್ಟುಕೊಂಡಿದೆ. ಆ ತರಹದಲ್ಲಿ ಏನಾದರೂ ಪ್ರತಾಪ್ ಟ್ರ್ಯಾಪ್ ಆಗಿದ್ರ ಅನ್ನುವಂತಹ ಆಯಾಮದಲ್ಲಿಯೂ ಕೂಡ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಇನ್ನು ಪ್ರತಾಪ್ ಅವರಿಗೆ ಬೇರೆ ಏನಾದರೂ ಸಮಸ್ಯೆ ಇತ್ತಾ, ಬೇರೆ ಏನಾದರೂ ಖಿನ್ನತೆಗೆ ಒಳಗಾಗುವಂತಹ ದೊಡ್ಡ ಸಮಸ್ಯೆ ಏನಾದರೂ ಇತ್ತಾ ಅನ್ನುವಂತಹ ಆಯಾಮದಲ್ಲಿಯೂ ಕೂಡ ಈಗ ತನಿಖೆ ನಡೀತಾ ಇದೆ. 15 ವರ್ಷಗಳ ಹಿಂದೆ ಮದುವೆಯಾಗಿದ್ದರು, ಎಲ್ಲವೂ ಕೂಡ ಚೆನ್ನಾಗಿಯೇ ಇತ್ತು, ಮಾವ ಅವರ ಹೆಸರು ಕೂಡ ತುಂಬ ಚೆನ್ನಾಗಿತ್ತು. ಈಗ ಮತ್ತೊಂದು ಆಯಾಮದಲ್ಲಿ ತನಿಖೆ ನಡೀತಾ ಇದೆ. ಏನು ಆ ಆಯಾಮ ಅಂದರೆ, BC Patil ಅವರು ಸಚಿವರಾಗಿದ್ದಂತಹ ಸಂದರ್ಭದಲ್ಲಿ ಏನಾದರೂ ಅವ್ಯವಹಾರ ಏನಾದರೂ ಮಾಡಿದ್ರಾ, ಈಗ ಅದು ಎಲ್ಲಿ ನನ್ನ ಕುತ್ತಿಗೆಗೆ ಬರುತ್ತಾ, ಅದು ಬಂದು ಎಲ್ಲಿ ನಮ್ಮ ಮಾವನ ಮರ್ಯಾದೆ ಹಾಳಾಗುತ್ತಾ ಅನ್ನುವಂತಹ ಆಯಾಮದಲ್ಲಿಯೂ ಕೂಡ ಇವರು ಈ ರೀತಿಯಾಗಿ ಮಾಡಿಕೊಂಡಿರ್ಬೋದು, ಆ ರೀತಿಯಾದಂತಹ ಒತ್ತಡವನ್ನು ಕೂಡ ಅನುಭವಿಸಿರ್ಬೋದು, ಹಾಗಾಗಿ ಈ ರೀತಿಯಾಗಿ ಮಾಡಿಕೊಂಡಿದ್ದಾರೆ ಅನ್ನುವಂತಹ ಆಯಾಮದಲ್ಲಿಯೂ ಕೂಡ ಈಗ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಗೆಳೆಯರೆ, ಸದ್ಯಕ್ಕಂತೂ BC Patil ಅವರ ಅಳಿಯ ಈ ರೀತಿಯಾಗಿ ತಮ್ಮ ಪ್ರಾಣವನ್ನು ತಾವೇ ಕಳೆದುಕೊಂಡಿರೋದಕ್ಕೆ ಯಾವುದೇ ರೀತಿಯಾದಂತಹ ಕಾರಣಗಳು ಸದ್ಯ ಸಿಗ್ತಾ ಇಲ್ಲ. ಸದ್ಯ BC Patil ಅವರು ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಗೆ ಭೇಟಿ ನೀಡಿ ಅವರ ಇಡೀ ಕುಟುಂಬದವರಿಗೆ ಸಾಂತ್ವನ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಸ್ಥಳೀಯ ಶಾಸಕರಾದಂತಹ ರೇಣುಕಾಚಾರ್ಯ, BY Vijayendra, BY Raghavendra ಅವರು ಕೂಡ BC Patil ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಿದ್ದಾರೆ. ನಾಳೆ ಅವರ ಹುಟ್ಟೂರಾದ ಕತ್ತಲಗೆರೆಯಲ್ಲಿ ಅಂತ್ಯಕ್ರಿಯೆ ಆಗ್ತಾ ಇದೆ. ಒಟ್ಟಾರೆಯಾಗಿ ಗೆಳೆಯರೆ, ಈ ರೀತಿಯಾಗಿ ಕೇವಲ 42 ವರ್ಷಕ್ಕೆ BC Patil ಅವರ ಅಳಿಯ ದುರಂತ ಅಂತ್ಯವನ್ನು ಕಂಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಈ ರೀತಿಯಾಗಿರುವಂತಹ ಪ್ರಕರಣಗಳು ಹೆಚ್ಚಾಗುತ್ತಾ ಇದೆ. ಜನಸಾಮಾನ್ಯರು ಕೂಡ ಈ ರೀತಿಯಾಗಿ ಒತ್ತಡಕ್ಕೆ ಸಿಲುಕಿ ತಮ್ಮ ಪ್ರಾಣವನ್ನು ಕಳೆದುಕೊಳ್ಳುವಂತಹ ನಿರ್ಧಾರಕ್ಕೆ ಬರ್ತಾ ಇದ್ದಾರೆ. ಇನ್ನು ಸೆಲೆಬ್ರಿಟೀಸ್ಗಳಾಗಿರ್ಬೋದು, ದೊಡ್ಡವರ ಮನೆಯ ಮಕ್ಕಳಾಗಿರ್ಬೋದು, ಎಲ್ಲರೂ ಕೂಡ ಈ ರೀತಿ ಮಾನಸಿಕ ಖಿನ್ನತೆಯಿಂದ ತಮ್ಮ ಪ್ರಾಣವನ್ನು ತಾವು ಕಳೆದುಕೊಳ್ಳುವಂತಹ ನಿರ್ಧಾರಕ್ಕೆ ಬರ್ತಾ ಇರೋದು ನಿಜಕ್ಕೂ ಕೂಡ ವಿಪರ್ಯಾಸ. ಇದು ಗೆಳೆಯರೆ, BC Patil ಅವರ ಅಳಿಯ ಪ್ರತಾಪ್ ಕುಮಾರ್ ತಮ್ಮ ಪ್ರಾಣವನ್ನು ತಾವು ಕಳೆದುಕೊಂಡಿದ್ದರ ಬಗ್ಗೆ ಒಂದಷ್ಟು ಅಪ್ಡೇಟ್. ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.